ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ನಿಮಗೆ ಒಂದು ವಿಶೇಷವಾದ ಧಾರ್ಮಿಕ ಸ್ಥಳದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ವಿಶೇಷವಾದ ಧಾರ್ಮಿಕ ಸ್ಥಳ ಅಂದರೆ ಯಾವ ದೇವಸ್ಥಾನ ಇರ್ಬೋದು, ಈ ಸ್ಥಳ ಎಲ್ಲಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇದು ದೇವಸ್ಥಾನದ ಬಗ್ಗೆನೇ. ಆದರೆ ಇಲ್ಲಿ ಕೇವಲ ಒಂದು ದೇವಸ್ಥಾನ ಇಲ್ಲ, ಅದರ ಬದಲಾಗಿ ಒಂದೇ ಸ್ಥಳದಲ್ಲಿ ಹತ್ತಾರು ದೇವಸ್ಥಾನಗಳಿವೆ. ನಾವೆಲ್ಲ ಕೇಳಿರಬಹುದು ದೇವನೊಬ್ಬ ನಾಮ ಹಲವು ಅಂತ. ಆದರೂ ಅವರವ್ರಿಗೆ ಇಷ್ಟ ಆಗಿರೋ ರೂಪದಲ್ಲಿ ಪ್ರತಿಯೊಬ್ಬರು ಪೂಜೆ ಮಾಡೋಕ್ಕೆ ಬಯಸ್ತಾರೆ. ಇಲ್ಲಿ ಒಂದೇ ಸ್ಥಳದಲ್ಲಿ ನಿಮಗೆ ಹೆಚ್ಚು ಕಮ್ಮಿ ಎಲ್ಲ ದೇವ ದೇವತೆಗಳ ದೇವಸ್ಥಾನ ಕೂಡ ಸಿಗತ್ತೆ. ನೀವು ಇಲ್ಲಿ ಯಾವ ರೂಪದಲ್ಲಿ ಬಯಸ್ತೀರೋ ಆ ರೂಪದಲ್ಲಿ ಖಂಡಿತ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗಬಹುದು. ಹಾಗಿದ್ರೆ ಈ ಸ್ಥಳ ಎಲ್ಲಿದೆ ಅಂತ ಯೋಚಿಸ್ತಿದ್ದೀರಾ? ಈ ಸ್ಥಳ ಬಹಳ ದೂರದಲ್ಲೇನಿಲ್ಲ, ನಮ್ಮ ಬೆಂಗಳೂರಿನಲ್ಲೇ ಇದೆ. ನಮ್ಮ ಬೆಂಗಳೂರಿನಲ್ಲಿ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಇಷ್ಟೊಂದು ದೇವಸ್ಥಾನಗಳು ಒಂದೇ ಸ್ಥಳದಲ್ಲಿ ನಿಮಗೆ ಕಾಣಸಿಗತ್ತೆ. ಹಾಗಿದ್ರೆ ಇಲ್ಲಿ ಯಾವ್ಯಾವ ದೇವಸ್ಥಾನ ಇದೆ, ಏನೇನು ವಿಶೇಷತೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊಟ್ಟ ಮೊದಲು ಈ ಜಾಗದಲ್ಲಿ ಶುರುವಾಗಿದ್ದು ಬಲಮುರಿ ಗಣಪತಿ ದೇವಸ್ಥಾನ. ಈ ಬಲಮುರಿ ಗಣಪತಿ ದೇವಸ್ಥಾನದ ಪ್ರಾಂಗಣದಲ್ಲೇ ನಿಮಗೆ ರಾಜರಾಜೇಶ್ವರಿ ಹಾಗೂ ಸತ್ಯನಾರಾಯಣ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಲಾಗಿದೆ. ಆ ಎರಡು ದೇವರ ಗರ್ಭಗುಡಿಯು ಕೂಡ ಇದೇ ಪ್ರಾಂಗಣದಲ್ಲಿದೆ. ಹಾಗಾಗಿ ಮೊದಲು ನೀವು ಇಲ್ಲಿ ಗಣಪತಿ, ಸತ್ಯನಾರಾಯಣ, ರಾಜರಾಜೇಶ್ವರಿ ಈ ದೇವತೆಗಳನ್ನ ಕಾಣಬಹುದು. ನೀವು ಈ ದೇವರ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಹೊರಗೆ ಬಂದರೆ ನಿಮಗೆ ಬಂಡೆಯಲ್ಲಿ ಉದ್ಭವವಾಗಿರತಕ್ಕಂತಹ ಶಿರಡಿ ಶ್ರೀ ಸಾಯಿನಾಥರ ದೇವಸ್ಥಾನ ಸಿಗತ್ತೆ. ಇಲ್ಲಿಂದ ಕೇವಲ ಎರಡೇ ಹೆಜ್ಜೆ ದೂರದಲ್ಲಿ, ತುಂಬ ದೂರದಲ್ಲೇನಿಲ್ಲ. ಇಲ್ಲಿ ಎಲ್ಲ ಅಕ್ಕಪಕ್ಕ ಎದುರು ಬದುರಿನಲ್ಲಿ ಹಲವಾರು ದೇವಸ್ಥಾನಗಳಿವೆ. ಈ ಸಾಯಿಬಾಬಾ ದೇವಸ್ಥಾನದ ವಿಶೇಷ ಏನಂದರೆ ಬಂಡೆನಲ್ಲಿ ಬಾಬಾ ಉದ್ಭವ ಆಗಿರುವಂಥದ್ದು. ಬಾಬಾ ಸುಮಾರು ಮೂವತ್ತ್ಮೂರು ವರ್ಷಗಳ ಹಿಂದೆ ಬಂಡೆಯಿಂದ ಒಂದು ಧ್ವನಿಯನ್ನು ಹೊರಡಿಸಿದ್ರು. ಅದನ್ನು ಇಲ್ಲೇ ಹತ್ತಿರದಲ್ಲಿದ್ದ ಒಬ್ಬ ಹೆಂಗಸು ಅವರು ಕೇಳಿಸ್ಕೊಂಡ್ರು, ಒಬ್ಬ ಭಕ್ತೆ, ನಾನು ಈ ಬಂಡೆಯಲ್ಲಿ ಉದ್ಭವವಾಗ್ತಾ ಇದ್ದೀನಿ, ನಿಮ್ಮೆಲ್ಲರ ಕಷ್ಟ ನಿವಾರಣೆಗೋಸ್ಕರ ಇಲ್ಲಿ ಬಂದು ನೆಲೆಸ್ತಾ ಇದ್ದೀನಿ, ನನ್ನ ಇಲ್ಲಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ ಅಂತ ಬಾಬಾ ಹೇಳಿದರು. ಆ ದಿನದಿಂದ ಈ ವಿಷಯ ಇಡೀ ಬಡಾವಣೆಗೆ ಹರಡಿ ಪ್ರತಿಯೊಬ್ಬರು ಬಾಬಾನ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಬಂದು ಪೂಜೆ ಮಾಡೋ ಎಲ್ಲ ಭಕ್ತರಿಗೂ ಕಷ್ಟಗಳು ನಿವಾರಣೆ ಆಗಿವೆ, ಅವರ ಮನಸ್ಸಿಚ್ಛೆ ಪೂರ್ತಿಯಾಗಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಗುರುಪೌರ್ಣಿಮೆ ದಿನ ಹಾಗೂ ದೇವಸ್ಥಾನದ ವಾರ್ಷಿಕೋತ್ಸವದ ದಿನ ಬಹಳ ವಿಜೃಂಭಣೆಯಿಂದ ಇಲ್ಲಿ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೆ ಬಾಬಾರವರ ಮೆರವಣಿಗೆ ಪ್ರತಿಯೊಂದು ಇಲ್ಲಿ ನಡೆಯುತ್ತೆ. ಅದಷ್ಟೇ ಅಲ್ಲದೆ ಪ್ರತಿ ಗುರುವಾರ ಮಧ್ಯಾಹ್ನದ ಹೊತ್ತು ಇಲ್ಲಿ ಅನ್ನದಾನ ಸೇವೆ ಕೂಡ ಇರುತ್ತೆ. ಎಲೆ ಮರೆಕಾಯಿ ಅಂತಿರೋ ಈ ದೇವಸ್ಥಾನದಲ್ಲಿ ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಹಾಗೆ ಪ್ರತಿ ಶನಿವಾರ ಇಲ್ಲಿ ಮಕ್ಕಳಿಗೋಸ್ಕರ ಉಚಿತವಾಗಿ ಬಾಲವಿಹಾರ ತರಗತಿಗಳನ್ನ ಕೂಡ ನಡೆಸಲಾಗುತ್ತೆ. ಅಂದರೆ ಮಕ್ಕಳಿಗೆ ಭಜನೆ, ಶ್ಲೋಕ, ದೇವರನಾಮ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇಂಥ ವಿಚಾರಗಳ ಬಗ್ಗೆ ತಿಳಿಸಿಕೊಡ್ತಾರೆ. ಬಾಬಾ ದೇವಸ್ಥಾನದಲ್ಲಿ ಬಂಡೆಯಲ್ಲಿ ಉದ್ಭವ ಆಗಿರೋ ಮೂರ್ತಿ ಜೊತೆಗೆ ಇನ್ನೂ ಒಂದು ಬಾಬಾ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಬಂದರೆ ನಿಮ್ಮ ಮನಸ್ಸು ಪ್ರಶಾಂತತೆಯಿಂದ ಕೂಡಿರುತ್ತೆ. ಈ ಬಾಬಾ ದೇವಸ್ಥಾನದಿಂದ ನೀವು ಒಂದು ಹೆಜ್ಜೆ ಆಚೆ ಬಂದರೆ ನಿಮಗೆ ಎದುರುಗಡೆನೆ ಅರಳಿಕಟ್ಟೆ ಕಾಣಿಸುತ್ತೆ, ನಾಗರಕಟ್ಟೆ ಇದೆ. ಇಲ್ಲಿ ಪ್ರತಿಯೊಬ್ಬರು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಪೂಜೆ ಸಲ್ಲಿಸಬಹುದು. ನಾಗರಕಟ್ಟೆ ಪ್ರದಕ್ಷಿಣೆ ಆದ ನಂತರ ಎದುರುಗಡೆನೆ ನಿಮಗೆ ಉದ್ಭವ ಕುಮಾರಸ್ವಾಮಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಕೂಡ ಕಾಣುತ್ತೆ. ಈ ಉದ್ಭವ ಕುಮಾರಸ್ವಾಮಿಯ ದೇವಸ್ಥಾನದ ಪ್ರಾಂಗಣದಲ್ಲೇ ಸ್ಕಂದ ಗಣಪತಿ ಹಾಗೂ ಉಮಾ ಮಹೇಶ್ವರರ ದೇವಸ್ಥಾನ ಕೂಡ ಇದೆ. ಸಣ್ಣದಾದ ಗರ್ಭಗುಡಿ ಇದೆ. ಮುಖ್ಯ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆ ಅದರ ಆ ದೇವರ ದರ್ಶನ ಕೂಡ ನೀವು ಮಾಡ್ಕೋಬಹುದು. ಈ ಉದ್ಭವ ಕುಮಾರಸ್ವಾಮಿಯು ಇಲ್ಲಿ ಬಹಳ ವರ್ಷಗಳ ಹಿಂದೆ ಉದ್ಭವವಾಗಿರತಕ್ಕಂಥದ್ದು. ಇಲ್ಲೂ ಕೂಡ ಪ್ರತಿ ವರ್ಷ ದೇವಸ್ಥಾನದ ವಾರ್ಷಿಕೋತ್ಸವ, ತಾಯಿ ಪೂಸಂ ಇದನ್ನೆಲ್ಲ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇಲ್ಲಿ ರಥೋತ್ಸವ ಕೂಡ ನಡೆಯುತ್ತೆ. ಪ್ರತಿ ಷಷ್ಠಿಗೂ ಇಲ್ಲಿ ವಿಶೇಷ ಪೂಜೆ ಕೂಡ ಇರುತ್ತೆ. ಎಲ್ಲ ರೋಗ ರುಜಿನಗಳು ಮಾಯವಾಗಲಿ ಅಂತ ಎಲ್ಲ ಭಕ್ತರು ಬಂದು ಸುಬ್ರಹ್ಮಣ್ಯನನ್ನ ಬೇಡ್ಕೊಂಡು ಅದಕ್ಕೆ ತಕ್ಕ ಫಲ ಪಡ್ಕೊಂಡು ಹೋಗ್ತಾರೆ. ಹಾಗೆ ಸುಬ್ರಹ್ಮಣ್ಯನ ದೇವಸ್ಥಾನ ಆದ ನಂತರ ನೀವು ಹೊರಗಡೆ ಬಂದು ಒಂದು ಹೆಜ್ಜೆ ಬಲಕ್ಕೆ ಹೋದ್ರಿ ಅಂದರೆ ಅಲ್ಲಿ ನಿಮಗೆ ವೆಂಕಟೇಶ್ವರನ ದೇವಸ್ಥಾನ ಸಿಗತ್ತೆ. ವೆಂಕಟೇಶ್ವರನ ದರ್ಶನ ಮಾಡಿ ನೀವು ಪಕ್ಕದಲ್ಲೇ ಸಣ್ಣದಾದ ಒಂದು ಆಂಜನೇಯನ ಗುಡಿ ಕೂಡ ಇದೆ, ಆಂಜನೇಯನ ದರ್ಶನ ಕೂಡ ಮಾಡಬಹುದು. ಇನ್ನೊಂದು ವಿಶೇಷ ಏನಂದರೆ ಇಲ್ಲಿ ಭೂವರಾಹ ಸ್ವಾಮಿಯ ದೇವಸ್ಥಾನ ಕಟ್ಟುವಂಥ ಒಂದು ಯೋಜನೆ ನಡೀತಾ ಇದೆ. ಆದಷ್ಟು ಶೀಘ್ರದಲ್ಲಿ ಭೂವರಾಹ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡುವಂಥ ಯೋಚನೆ ಇದೆ. ಅದಕ್ಕೆ ಭಕ್ತರ ಸಹಾಯವನ್ನು ಕೂಡ ಅಪೇಕ್ಷೆ ಮಾಡಲಾಗ್ತಿದೆ. ಆ ಕಾರ್ಯ ಕೂಡ ಪ್ರಾರಂಭ ಆಗಿದೆ. ಸೊ ಶೀಘ್ರದಲ್ಲೇ ನೀವೆಲ್ಲರೂ ಭೂವರಾಹ ಸ್ವಾಮಿಯ ದೇವಸ್ಥಾನ ಕೂಡ ಇಲ್ಲಿ ನೋಡಬಹುದು.
ಅಲ್ಲಿಂದ ಹಾಗೆ ಒಂದು ನಾಲ್ಕು ಮೆಟ್ಲಿದೆ, ಅದನ್ನು ಇಳ್ಕೊಂಡು ನೀವು ಸ್ವಲ್ಪ ಮುಂದೆ ಹೋದರೆ ಒಂದು ಒಂದು ನಿಮಿಷದ ದಾರಿ ಅಷ್ಟೇ ನಿಮಗೆ ಗಂಗಾ ಪರಮೇಶ್ವರಿಯ ದೇವಸ್ಥಾನ ಸಿಗತ್ತೆ. ಗಂಗಾ ಪರಮೇಶ್ವರಿಯ ದೇವಸ್ಥಾನಕ್ಕೆ ಒಳಗೆ ಹೋಗೋ ಮೊದಲೇ ನಿಮಗೆ ಎಡಗಡೆಗೆ ನಾಗ ಸನ್ನಿಧಿ ಇದೆ. ಇಲ್ಲಿ ನಾಗ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಬಲಭಾಗಕ್ಕೆ ನವಗ್ರಹಗಳ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಇದರ ದರ್ಶನ ಪಡ್ಕೊಂಡು ನೀವು ಗಂಗಾ ಪರಮೇಶ್ವರಿಯರನ್ನು ನೋಡೋಕ್ಕೆ ಮುಂದೆ ಹೋಗ್ಬೋದು. ಗಂಗಾ ಪರಮೇಶ್ವರಿಯ ದೇವಸ್ಥಾನದಲ್ಲಿ ನಿಮಗೆ ಗಣಪತಿ ದೇವಸ್ಥಾನ ಹಾಗೆ ಆಂಜನೇಯನ ದೇವಸ್ಥಾನ, ಅಂದರೆ ಗಣಪತಿಯನ್ನು ಹಾಗೂ ಆಂಜನೇಯನನ್ನು ದೇವಿ ಜೊತೆಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ದೇವರ ದರ್ಶನ ಕೂಡ ನೀವು ಮಾಡಬಹುದು. ಗಂಗಾ ಪರಮೇಶ್ವರಿ ಅಮ್ಮನವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನವರಾತ್ರಿಯ ಸಮಯದಲ್ಲಂತೂ ಇಲ್ಲಿ ಬಹಳನೇ ಸೊಗಸಾದ ಅಲಂಕಾರವನ್ನು ಮಾಡ್ತಾರೆ. ಪ್ರತಿದಿನ ಒಂದೊಂದು ರೀತಿಯ ಅಲಂಕಾರ ಇರುತ್ತೆ. ಅಮ್ಮನವ್ರನ್ನ ಎಷ್ಟು ನೋಡಿದ್ರೂ ಸಾಲದು. ನೀವು ಪ್ರತಿದಿನ ಒಂದೊಂದು ಅಲಂಕಾರದಲ್ಲಿ ನೋಡಿ ಕಣ್ ತುಂಬ್ಕೋಬಹುದು. ಗಂಗಾ ಪರಮೇಶ್ವರಿಯ ದೇವಸ್ಥಾನದಿಂದ ಹೊರಗಡೆ ಬಂದು ಇನ್ನು ಒಂದು ನಾಲ್ಕು ಮೆಟ್ಟಲು ಇಳಿದು ನೀವು ಬಲಭಾಗಕ್ಕೆ ಹೋದ್ರಿ ಅಂದರೆ ಅಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನನ ನೋಡಬಹುದು. ತಾಯಿ ಚಾಮುಂಡೇಶ್ವರಿಗೆ ಸಹ ನವರಾತ್ರಿಯ ಸಮಯದಲ್ಲಿ ಪ್ರತಿದಿನ ರಾತ್ರಿ ವಿಶೇಷವಾದ ಅಲಂಕಾರ ಮಾಡ್ತಾರೆ. ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಆದ ನಂತರ ನೀವು ಬಲಭಾಗಕ್ಕೆ ಒಂದು ಹತ್ತು ಹೆಜ್ಜೆ ಮುಂದೆ ಹೋದ್ರಿ ಅಂದರೆ ಅಲ್ಲಿ ಆರೋಗ್ಯಪ್ರದ ಮಹಾಮೃತ್ಯುಂಜಯ ಶ್ರೀ ಬೀರೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ. ಬೀರೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲೇ ಗಣಪತಿ ಹಾಗೂ ಪಾರ್ವತಿ ಅಮ್ಮನವರ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ನೀವು ಬೀರೇಶ್ವರ ಸ್ವಾಮಿಯ ಜೊತೆ ಇವರಿಬ್ಬರ ದರ್ಶನ ಕೂಡ ಮಾಡಬಹುದು. ಹಾಗೆ ಬೀರೇಶ್ವರ ಸ್ವಾಮಿ ದರ್ಶನ ಮಾಡಿ ದೇವಸ್ಥಾನದಿಂದ ಆಚೆ ಬಂದು ನೀವು ತಲೆ ಎತ್ತಿ ನೋಡಿದ್ರೆ ಅಲ್ಲಿ ಬಹು ಎತ್ತರವಾದ ಕನಕದಾಸರ ಪ್ರತಿಮೆ ಕೂಡ ನಿಮಗೆ ಕಾಣಸಿಗತ್ತೆ. ಉದ್ಭವ ಕುಮಾರಸ್ವಾಮಿಯಿಂದ ಎಡಭಾಗಕ್ಕೆ ಯಾವ್ಯಾವ ದೇವಸ್ಥಾನಗಳಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೀವು ಉದ್ಭವ ಕುಮಾರಸ್ವಾಮಿ ದೇವಸ್ಥಾನ ದರ್ಶನ ಆದಮೇಲೆ ಎಡಭಾಗಕ್ಕೆ ಹೋದ್ರಿ ಅಂದರೆ ಮೊದಲಿಗೆ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನು ಕಾಣಬಹುದು. ಅಯ್ಯಪ್ಪ ಸ್ವಾಮಿಯ ದರ್ಶನ ಆದ ನಂತರ ಪಕ್ಕದಲ್ಲೇ ನಿಮಗೆ ಶ್ರೀ ಶನಿದೇವರ ದೇವಸ್ಥಾನ ಕಾಣಸಿಗತ್ತೆ. ಶನಿದೇವರ ದೇವಸ್ಥಾನದ ಒಳಗೆ ನಿಮಗೆ ಮಾತೆ ಛಾಯಾದೇವಿಯ ಸಣ್ಣದಾದ ಒಂದು ಗರ್ಭಗುಡಿ ಸಹ ಇದೆ. ಅಲ್ಲಿ ಮಾತೆ ಛಾಯಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ.
ಅದು ಹಾಗೆ ನೀವು ಶನಿದೇವರ ದರ್ಶನವನ್ನು ಮಾಡಬಹುದು. ಶನಿದೇವರ ಜೊತೆ ಅವರ ಸ್ನೇಹಿತರಾದಂತಹ ಗಣಪತಿ ಹಾಗೂ ಆಂಜನೇಯನನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆ ಇರುತ್ತೆ. ಸದಾ ಶನಿವಾರದ ಹೊತ್ತು ಇದು ಭಕ್ತರಿಂದ ತುಂಬಿ ತುಳುಕತ್ತೆ. ಶನಿ ಭಗವಾನ್ ದರ್ಶನ ಮಾಡಿದ ನಂತರ ಪಕ್ಕದಲ್ಲಿ ನಿಮಗೆ ಪಂಚಮುಖಿ ಗಣೇಶನ ದೇವಸ್ಥಾನ ಸಿಗತ್ತೆ. ಪಂಚಮುಖಿ ಗಣೇಶನ ದರ್ಶನ ಮಾಡಿದ ನಂತರ ಈಶ್ವರನ ದೇವಸ್ಥಾನ ಇದೆ. ಅದರ ಪಕ್ಕದಲ್ಲೇ ಈಶ್ವರನ ದರ್ಶನ ಮಾಡಿದ್ರೆ ಅದರ ಪಕ್ಕದಲ್ಲಿ ನಿಮಗೆ ವಾಸವಿ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಇದೆ. ಇಲ್ಲೂ ಕೂಡ ನವರಾತ್ರಿಯಲ್ಲಿ ಬಹಳನೇ ವಿಶೇಷ. ಪ್ರತಿ ಹಬ್ಬದಲ್ಲಿ ಹಾಗೂ ನವರಾತ್ರಿಯಲ್ಲಿ ದೇವಿಗೆ ವಿಶೇಷವಾದ ಅಲಂಕಾರನ ಮಾಡ್ತಾರೆ. ಅದು ಬಹಳನೇ ಸೊಗಸಾಗಿರುತ್ತೆ. ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಪ್ರಭು ಶ್ರೀರಾಮ, ಲಕ್ಷ್ಮಣ, ಸೀತಾದೇವಿ, ಹನುಮಂತ ಸಮೇತರಾಗಿ ನಿರ್ಮಿಸಲಾದ ದೇವಸ್ಥಾನ ಇದೆ. ಇದಿಷ್ಟು ಒಂದೇ ಪ್ರಾಂಗಣದಲ್ಲಿದೆ. ನಿಮಗೆ ಪಂಚಮುಖಿ ಈಶ್ವರ, ವಾಸವಿ ಹಾಗೂ ಶ್ರೀರಾಮನ ದೇವಸ್ಥಾನ ನಿಮಗೆ ಒಂದೇ ಪ್ರಾಂಗಣದಲ್ಲಿ ಸಿಗತ್ತೆ. ಇದಿಷ್ಟು ದೇವರ ದರ್ಶನವನ್ನು ನೀವು ಮಾಡಬಹುದು. ಹಾಗೆ ಇಲ್ಲಿಂದ ಒಂದು ನಾಲ್ಕು ಹೆಜ್ಜೆ ನೀವು ಮುಂದೆ ಬಂದ್ರಿ ಅಂದರೆ ನಿಮಗೆ ಇಲ್ಲಿ ಕಾಮಾಕ್ಷಿ ಅಮ್ಮನವರ ದೇವಸ್ಥಾನ ಕಾಣಸಿಗತ್ತೆ. ಇಲ್ಲೂ ಸಹ ಎಲ್ಲ ಹಬ್ಬಗಳ ದಿನ ಹಾಗೂ ನವರಾತ್ರಿಯಲ್ಲಿ ವಿಶೇಷವಾದ ಪೂಜೆ ಹಮ್ಮಿಕೊಂಡಿರ್ತಾರೆ. ವಿಶೇಷವಾದ ಅಲಂಕಾರ ಕೂಡ ನೀವು ನೋಡಬಹುದು. ಇದು ಇಲ್ಲಿಗೆ ಮುಗಿತು ಅಂದ್ಕೊಂಡ್ರಾ? ಇಲ್ಲ. ಈ ಸ್ಥಳದಿಂದ ನೀವು ಒಂದು ಅರ್ಧ ಕಿಲೋಮೀಟರ್ನಷ್ಟು ದೂರ ಮುಂದೆ ಹೋದ್ರಿ ಅಂದರೆ ಅಲ್ಲಿ ನೀವು ನೂರ ಎಂಟು ಗಣಪತಿಯ ದೇವಸ್ಥಾನವನ್ನು ನೋಡಬಹುದು. ಅಂದರೆ ಒಂದೇ ಗರ್ಭಗುಡಿಯೊಳಗೆ ನೂರ ಎಂಟು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಇಲ್ಲಿನ ವಿಶೇಷ. ಇದು ಕೂಡ ಬಹಳ ವರ್ಷಗಳಿಂದ ಇರುವಂಥ ದೇವಸ್ಥಾನ. ಹಾಗೆ ಈ ಬಡಾವಣೆಯ ಮತ್ತೊಂದು ಕಡೆ ಕಾಲಭೈರವನ ದೇವಸ್ಥಾನ ಇದೆ. ನಿಮಗೆ ಹೆಚ್ಚಾಗಿ ಕಾಲಭೈರವನ ದೇವಸ್ಥಾನ ಎಲ್ಲ ಕಡೆ ಕಾಣಸಿಗಲ್ಲ, ಅದು ಕೆಲವೇ ಸ್ಥಳಗಳಲ್ಲಿ ಮಾತ್ರ ಇರುವಂಥದ್ದು. ಈ ಸ್ಥಳದಲ್ಲಿ ನಿಮಗೆ ಕಾಲಭೈರವನ ದೇವಸ್ಥಾನ ಕೂಡ ಸಿಗುತ್ತೆ. ಅದರ ಪಕ್ಕದಲ್ಲೇ ಇಲ್ಲಿ ನಿಮಗೆ ಮತ್ತೊಂದು ಅಯ್ಯಪ್ಪನ ದೇವಸ್ಥಾನ ಇದೆ. ಅದರ ಪಕ್ಕದಲ್ಲಿ ನಿಮಗೆ ಮತ್ತೆ ಗಣೇಶನ ದೇವಸ್ಥಾನ ಇದೆ. ಹಾಗೆ ಇದೇ ಬಡಾವಣೆಯಲ್ಲಿ ನಿಮಗೆ ಓಂ ಶಕ್ತಿ ದೇವಸ್ಥಾನ ಕೂಡ ಇದೆ, ಅಂಬಾ ಭವಾನಿ ದೇವಸ್ಥಾನ ಕೂಡ ಇದೆ. ಇನ್ನು ಹೇಳ್ತಾ ಹೋದರೆ ಹೀಗೆ ಇದೇ ಬಡಾವಣೆಯಲ್ಲಿ ನಿಮಗೆ ಇನ್ನೂ ಬೇಕಾದಷ್ಟು ದೇವಸ್ಥಾನ ಸಿಗತ್ತೆ. ಮುಖ್ಯವಾಗಿ ಇದು ಒಂದೇ ಸ್ಥಳದಲ್ಲಿ ಇಷ್ಟೊಂದು ದೇವರು ಕಾಣೋಕ್ಕೆ ಸಿಗೋದು ನಮ್ಮ ಅದೃಷ್ಟನೇ ಸರಿ. ನೀವು ಕೂಡ ಈ ಸ್ಥಳಕ್ಕೆ ಬಂದು ಎಲ್ಲ ದೇವರ ದರ್ಶನ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಧನ್ಯವಾದಗಳು.